ಚಿಕ್ಕಬಳ್ಳಾಪುರ ಜಿಲ್ಲೆ ಡಿಸಿಸಿ ಬ್ಯಾಂಕಿನ ಪ್ರಭಾರ ಎಂಡಿಯಾಗಿ ನಾನು ಕಾರ್ಯಭಾರವನ್ನು ವಹಿಸಿಕೊಂಡೆ. ನಂತರ ನಾನು ಕೇಂದ್ರ ಕಚೇರಿಯಲ್ಲಿ ಸಭೆ ಮಾಡಿದೆ. ಸಭೆ ಮಾಡಿ ತಿಳಿದಾಗ ಏನಾಯ್ತು, ನಮಗೆ ಸುಮಾರು 4-5 ಬ್ರ್ಯಾಂಚ್ಗಳಲ್ಲಿ ಸಾಲ ಜಾಸ್ತಿ ಸುಸ್ತಿಯಾಗಿದೆ ಅನ್ನೋದು ನನ್ನ ಗಮನಕ್ಕೆ ಬಂತು. ಮತ್ತು ರಿಕವರಿಗಳೇನಾಗಿತ್ತು, ಈ ಸ್ವಲ್ಪ ವಸೂಲಾತಿ ಕಾರ್ಯಕ್ರಮಕ್ಕೆ ನಮ್ಮ ಹೆಡ್ ಆಫೀಸಿಂದ ನಮ್ಮ ಟೀಮ್ಗಳು ಹೋಗ್ತಿರ್ಲಿಲ್ಲ. ನಾನು ಅದಕ್ಕೂ ಸಹ ಚಾಲನೆ ಕೊಟ್ಟಿದ್ದೀನಿ. ಕಳೆದ ಸೋಮವಾರದಿಂದ ನಮ್ಮದು ಆ ಜಿಲ್ಲೆಯಲ್ಲಿ 3 ವಾಹನ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ರಿಕವರಿ ವೆಹಿಕಲ್ಸು ಸುಸ್ತಿ ಸಾಲಗಳ ವಸೂಲಾತಿಗೆ ಹೋಗ್ತಾ ಇದೆ. ಅದರಂತೆ ಈಗ ನಮಗೆ ಪ್ರಗತಿನೂ ಆಗ್ತಾಯಿದೆ. ಸೋಮವಾರ ಸುಮಾರು 17 ಲಕ್ಷ ನಮಗೆ ವಸೂಲಾತಿ ಆಯಿತು. ಮಂಗಳವಾರ 66.5 ಲಕ್ಷ ಆಯಿತು. ಬುಧವಾರ 10 ಲಕ್ಷ ಆಯಿತು. ಗುರುವಾರ ನಮಗೆ 1 ಕೋಟಿ 30 ಲಕ್ಷ ಆಯಿತು. ಶುಕ್ರವಾರ ನಮಗೆ 1 ಕೋಟಿ 9 ಲಕ್ಷ ರಿಕವರಿ ಆಗಿದೆ. ಇದ್ರ ಜೊತೆಗೆ ಸುಮಾರು ಒಂದು 32 ಲಕ್ಷ ನಮಗೆ ಡೆಪಾಸಿಟ್ ಬಂದಿದೆ. ಸೊ ನನಗೆ ಇದೊಂದು ಆಶಾದಾಯಕವಾಗಿದೆ. ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇರೋ ಕೆಲಸ ಮತ್ತು ನಮಗೆ ನಮ್ಮ ಪ್ಯಾಕ್ಸ್ ಏನು ನಮ್ಮ ಪ್ಯಾಕ್ಸ್ ಸೆಕ್ರೆಟ್ರೀಸು ಮತ್ತು ಅಧ್ಯಕ್ಷರಿದ್ದಾರೆ, ಅವರ ಜೊತೆನೂ ನಾನು ಮಾತಾಡಬೇಕು ಅನ್ನೋ ಕಾರಣಕ್ಕೆ ನಾನು ಇವತ್ತಿನ ದಿವಸ ಚಿಂತಾಮಣಿಯಲ್ಲಿ ಒಂದು ಸಭೆಯನ್ನು ಮಾಡಿ ನಮ್ಮ ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ಯಾಕ್ಸ್ ಸೆಕ್ರೆಟ್ರಿಗಳು ಮತ್ತು ನಮ್ಮ ಅಧ್ಯಕ್ಷರುಗಳನ್ನ ಕರೆದು ನಾನು ನಮ್ಮ ಬ್ಯಾಂಕಿನ ಪರಿಸ್ಥಿತಿಯನ್ನು ಮತ್ತು ನಮ್ಮ ಸುಸ್ತಿ ಸಾಲಗಳ ಬಗ್ಗೆ ನಾನು ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೀನಿ. ಅವರಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಯಾಕೆಂದರೆ ನಾಳೆ ನಮ್ಮ ಬ್ಯಾಂಕ್ ಇದ್ದರೆ ನಿಮ್ಮ ಸೊಸೈಟಿ, ನಿಮ್ಮ ಸೊಸೈಟಿ ಇದ್ದರೆ ನಿಮ್ಮ ರೈತರು. ಈ ಎರಡೂ ಜಿಲ್ಲೆಯಲ್ಲಿ ರೈತರಿಗೆ ಮತ್ತು ಮಹಿಳೆಯರಿಗೆ ಬೆನ್ನೆಲುಬಾಗಿದ್ದಂತಕ್ಕಂಥ ಬ್ಯಾಂಕು ಇವತ್ತಿನ ದಿವಸ ಸುಸ್ತಿಯಾಗಿ ನಾವು ಅಪೆಕ್ಸ್ ಬ್ಯಾಂಕಿಗೆ ಕಟ್ಟಬೇಕಾದಂಥ ಸಾಲವನ್ನು ಮರುಪಾವತಿ ಆಗದೇ ಇರೋ ಕಾರಣ ಅಲ್ಲಿ ನಾವು ಸುಸ್ತಿದಾರರಾಗಿದ್ದೀವಿ. ಮತ್ತು ಸುಮಾರು ಮಾರ್ಚ್ 31, 2025ಕ್ಕೆ ಸುಮಾರು 60 ಕೋಟಿ ನಷ್ಟದಲ್ಲಿದೆ. ಸೊ ಅದನ್ನು ಏನಾದರೂ ಮಾಡಿ ಈಗ ಮಾರ್ಚ್ 31ಕ್ಕೆ, ಬರೋ ಮಾರ್ಚ್ 31ಕ್ಕೆ ಲಾಭದಾಯಕವಾಗಿ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಮಾಡ್ತಾಯಿದ್ದೀನಿ. ಈಗ ಈ ಸಭೆಯ ನಂತರ ಇನ್ನು ಬೇರೆ ತಾಲೂಕಿಗೆ ಹೋಗ್ತಾಯಿದ್ದೀನಿ. ನನಗೆ ನಮ್ಮ ಸಿಬ್ಬಂದಿಗಳು ಮತ್ತು ನಮಗೆ ಇವರು ಸಹಕಾರ ಸಂಘಗಳು ಕೊಡ್ತಾ ಇರತಕ್ಕಂಥ ಒಂದು ಸಹಕಾರ ನನಗೆ ಆಶಾಭಾವನೆ ಇದೆ. ಮಾರ್ಚ್ 31ಕ್ಕೆ ನಾವು ಲಾಭದಾಯಕವಾಗಿ ಬರ್ತೀವಿ ಅನ್ನೋದೊಂದು ವಿಶ್ವಾಸ ನನಗಿದೆ ಅಂತ ನಾನು ತಮ್ಮಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.